ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಪ್ರಾರಂಭಿಸುವ. ಇವತ್ತಿನ ಕತೆ ದೇವರಿಲ್ಲದ ಸ್ಥಳವಿಲ್ಲ. ನಾವು ತಪ್ಪು ಮಾಡುವ ಮುನ್ನ ನಮಗೆ ದೇವರು ನಮ್ಮನ್ನು ನೋಡ್ತಾ ಇರ್ತಾರೆ ಅಂತ ಅರಿವಿರುವುದಿಲ್ಲ. ಆದರೆ ದೇವರು ನಮ್ಮನ್ನು ಯಾವಾಗಲೂ ನೋಡ್ತಾ ಇರ್ತಾರೆ ಅಂತ ನಮಗೆ ಗೊತ್ತಿದ್ರೆ ನಾವು ಯಾವತ್ತೂ ಕೂಡ ತಪ್ಪುಗಳನ್ನು ಮಾಡೋಕೆ ಹೋಗಲ್ಲ. ಹಾಗಾದ್ರೆ ಬನ್ನಿ, ಈ ಕತೆ ಏನು ಅಂತ ತಿಳಿಯೋಣ. ಒಬ್ಬ ವಿದ್ಯಾವಂತ ಬಾಲಕ, ಇನ್ನೊಬ್ಬ ವಿದ್ಯಾವಂತನಲ್ಲದ ಬಾಲಕ ಇಬ್ಬರೂ ಒಮ್ಮೆ ಜ್ಞಾನದೀಕ್ಷೆ ಪಡೆಯುವುದಕ್ಕಾಗಿ ಆಧ್ಯಾತ್ಮ ಸಿದ್ಧಿ ಪಡೆದ ಮಹಾತ್ಮರ ಬಳಿ ಬಂದರು. ನಮಗೆ ಜ್ಞಾನದೀಕ್ಷೆ ಕರುಣಿಸಿರೆಂದು ಗುರುಗಳಲ್ಲಿ ಬೇಡಿಕೊಂಡರು. ಆಗ ಮಹಾತ್ಮರು ಇಬ್ಬರಿಗೂ ಎರಡು ಹಕ್ಕಿಗಳನ್ನು ಕೊಟ್ಟು, ಇಬ್ಬರು ಬೇರೆ ಬೇರೆಯಾಗಿ ಹೋಗಿ ಯಾರೂ ನೋಡದ ಸ್ಥಳದಲ್ಲಿ ಇವುಗಳನ್ನ ಕೊಂದು ತಿನ್ನಿ ಎಂದರು. ಆಗ ಅವಿದ್ಯಾವಂತ ಬಾಲಕ ತಟ್ಟನೆ ಒಂದು ಮರದ ಹಿಂದೆ ಹೋಗಿ ಆ ಅಕ್ಕಿಯ ಕತ್ತನ್ನ ಇಸುಕಿ ಕೊಂದು ತಂದ. ಇನ್ನೊಬ್ಬ ಬಾಲಕ ನಿರ್ಜನ ಪ್ರದೇಶಕ್ಕೆ ಹೋದ. ಆಗ ಅವನಿಗೆ ಯೋಚನೆ ಬಂತು, ನಾನು ಈ ಪಕ್ಷಿಯನ್ನ ಕೊಲ್ಲಲು ಹೋದರೆ ಇದು ನನ್ನನ್ನು ನೋಡುತ್ತಿದೆ, ನಾನು ಇದನ್ನು ನೋಡುತ್ತಿದ್ದೇನೆ. ನೋಡುವವರು ನಾವಿಬ್ಬರಾದರೂ ಮೂರನೆಯವನಾದ ಪರಮಾತ್ಮ ನಮ್ಮಿಬ್ಬರನ್ನು ನೋಡುತ್ತಿರುತ್ತಾನೆ. ಮಹಾತ್ಮರು ನಮಗೆ ಆಜ್ಞೆ ಮಾಡಿರುವುದು ಯಾರೂ ನೋಡದ ಕಡೆ ಅದನ್ನು ಕೊಂದು ತಿನ್ನಲು. ಹೀಗೆ ಯೋಚಿಸಿ ಕೊನೆಗೆ ಆ ಪಕ್ಷಿಯನ್ನ ಹಾಗೆ ತಂದಿಟ್ಟು, ಮಹಾತ್ಮರೇ, ಯಾರೂ ನೋಡದಿರುವಂತಹ ಸ್ಥಳ ನನಗೆಲ್ಲೂ ದೊರೆಯಲಿಲ್ಲ. ಪರಮಾತ್ಮ ಎಲ್ಲೆಲ್ಲೂ ಇದ್ದು ಎಲ್ಲವನ್ನ ನೋಡುತ್ತಿರುತ್ತಾನೆ ಅಲ್ಲವೇ ಎಂದನು. ಆಗ ಮಹಾತ್ಮರು ಅವನ ಮಾನವೀಯತೆ ಹಾಗೂ ದೇವರಲ್ಲಿರುವಂತಹ ನಂಬಿಕೆಗೆ ಮೆಚ್ಚಿ ಅವನಿಗೆ ಜ್ಞಾನದೀಕ್ಷೆಯನ್ನ ನೀಡಿದರು. ಹಾಗೆಯೇ ಇನ್ನೊಬ್ಬ ಬಾಲಕನಿಗೆ ನೀನು ದೀಕ್ಷೆಗೆ ಅರ್ಹನಲ್ಲ ಎಂದು ವಾಪಸ್ ಕಳುಹಿಸಿದರು. ಪರಮಾತ್ಮ ಎಲ್ಲೆಡೆಯೂ ಎಲ್ಲರ ಆತ್ಮದಲ್ಲಿಯೂ ಇದ್ದಾನೆ, ಎಲ್ಲವನ್ನ ನೋಡುತ್ತಿರುತ್ತಾನೆ ಅಂತ ನಮಗೆ ತಿಳಿಯಬೇಕು. ಆಗ ನಾವು ಯಾವ ಪಾಪಗಳನ್ನು, ಯಾವ ಕೆಟ್ಟ ಕೆಲಸಗಳನ್ನು ಕೂಡ ಮಾಡೆವು.